ಬೋಳ್ಸಾಕತ್ತಿಲ್ಲ, ಇದು ಇಡೀ ರೋಣ ಮತಕ್ಷೇತ್ರ ತಲೆ ಬೋಳ್ಸ್ದಂಗ. ಯಾಕಂದ್ರ ಇದು ಅಭಿಮಾನದ ಸಲುವಾಗಿ ಈ ತರ ತಲೆ ಬೋಳ್ಸ್ಕೊಂಡು ನಾಳೆ ನಾವು ಬೆಳಗಾವ್ ಚಳಿಗಾಲ ಅಧಿವೇಶನದಾಗ ಬೆಳಗಾವ್ ವಿಧಾನಸಭೆಯಲ್ಲಿ ನಿಮ್ಗೆ ಏನು ಐತಲ್ಲ ಅದು ಚಳಿ ಬಡಿಸ್ತೀವಿ. ಇವತ್ತು ನಾವೊಬ್ಬನ ಅಲ್ಲ, ಇಡೀ ನಾವು ಎಲ್ಲ ಇದು ಎದಕ್ ಮಾಡಾಕತ್ತೀವಿ ಅಂದ್ರ ನಮ್ಮ ಅಭಿಮಾನದ ಸಲುವಾಗಿ ಮಾಡಾಕತ್ತೀವಿ. ಅಭಿಮಾನ ಜಿ ಎಸ್ ಪಾಟೀಲ್ ಅಭಿಮಾನ ರಕ್ತ ರಕ್ತದೊಳಗೈತಿ. ಸಚಿವ ಸ್ಥಾನ ಬೇಕು. ಇವತ್ತು ಬರೀ ನಾನು ತಲೆ ಬೋಳ್ಸಾಕತ್ತೀನಿ, ಸಚಿವ ಸ್ಥಾನ ಕೊಡ ತಲೆ ಕತ್ತರ್ಸಾಕು ನಾವು ರೆಡಿ ಅದೀವಿ. ಬರೀ ತಲೆ ಬೋಳ್ಸಾಕಲ್ಲ, ಇದು ಬರೇ ನಿಮ್ಗೆ ಟ್ರೇಲರ್, ಪಿಕ್ಚರ್ ಅಭಿ ಬಾಕಿ ಹಾ, ಪಿಕ್ಚರ್ ಅಭಿ ಬಾಕಿ ಹಾ. ಸಚಿವ ಸ್ಥಾನ ಬೇಕು ನಮ್ ಸಾಹೇಬ್ರಿಗೆ. ಅವರು ಸಾಮಾನ್ಯ ರಾಜಕೀಯ ಮಾಡ್ದಾರಲ್ಲ, ದೊಡ್ಡ ರಾಜಕೀಯ. ಇಷ್ಟು ವರ್ಷ ರೋಣ ಮತಕ್ಷೇತ್ರದ Congress ಏನ್ರ ಐತಂದ್ರ ಅದಕ್ಕೆ ಕಾರಣ ನಮ್ಮ ಜಿ ಎಸ್ ಪಾಟೀಲ್ ಸಾಹೇಬ್ರು.
ನಿಮ್ಮ ಹೆಸರು ನಿಮ್ಮ ಹೆಸರು
ನಾವು ಜಿ ಎಸ್ ಪಾಟೀಲ್ ಸಾಹೇಬ್ರ ಪಕ್ಕ ಅಭಿಮಾನ್ರಿ. ನಾವ್ ಒಬ್ನ ಅಲ್ರಿ, ಇಲ್ಲಿ ಏನು ಬಂದಾರಲ್ರಿ ಎಲ್ರು ಎಲ್ರು ಪ್ರತಿಯೊಬ್ರು ಜಿ ಎಸ್ ಪಾಟೀಲ್ ಸಾಹೇಬ್ರ ಅಪ್ಪಟ ಅಭಿಮಾನಿಗಳಾಗಿ ಬಂದಾರ್ರಿ. ಹತ್ತು ಸಾವಿರ ಮಂದಿ ಕೊಡೈತ್ರಿ ಇಲ್ಲಿ. ದಯವಿಟ್ಟು ನಾನು ಇಷ್ಟ ಕೇಳ್ಕೊಳ್ಳೋದು, ನಾ ಕೈ ಮುಗಿದು ಕೇಳ್ಕೊಂತೀನಿ ಇವತ್ತು ಸರ್ಕಾರಕ್ಕೆ, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಮತ್ತ ಸಿದ್ದರಾಮಯ್ಯ ಸಾಹೇಬ್ರಿಗೆ, ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊಂತೀನಿ, ಈ ತರ ಮಾಡಿವಿ ಮುಂದೆ ತಲೆ ಕೊಡಕ್ ಹೋಗ್ಬೇಡ್ರಿ ನಮಗ್. ದಯವಿಟ್ಟು ನಮ್ ಸಾಹೇಬ್ರಿಗೆ ಈ ಸತಿ ಸಚಿವ ಸ್ಥಾನ ಕೊಡ್ರಿ ಅಂತ ನಾನು ನಿಮ್ ಕೈ ಮುಗಿದು ಕೇಳ್ಕೊಂತೀನಿ. ಇದು ನಮ್ಮ ಅಳಲು ಜಿ ಎಸ್ ಪಾಟೀಲ್ ಸಾಹೇಬ್ರು Congress ಪಕ್ಷ ದುಡ್ದಾರ, ಶ್ರಮ ಪಟ್ಟಾರ. ಈ ರೋಣ ಮತಕ್ಷೇತ್ರದೊಳಗ ಅವರು Congress ಪಕ್ಷವನ್ನು ಉಳಿಸ್ಕೊಂಡ್ ಬಂದಾರ. ಅವ್ರಿಗೆ ದಯವಿಟ್ಟು ಈ ಬಾರಿ ಸಚಿವ ಸ್ಥಾನ ಕೊಡ ನಾನು ಕೈ ಮುಗಿದು ಕೇಳ್ಕೊಂತೀನಿ. ನಲವತ್ತೈದು ವರ್ಷ ಆತವ್ರು ರಾಜಕೀಯ ಮಾಡಕತ್ತು. ಅವ್ರ ಇಡೀ ಕುಟುಂಬ ಜಿ ಎಸ್ ಪಾಟೀಲ್ ಸಾಹೇಬ್ರು ಸೋತ್ರು ಟೂರ್ನಾಮೆಂಟು ಯುವಕರ ಜೊತೆ ಕೂಡ್ಕೊಂಡು ಎಲ್ಲ ಸಲಹೆ ಸೂಚನೆಗಳ ತಗೊಂತ ಪ್ರತಿಯೊಬ್ಬರನ್ನ ಕೈ ಬಲಪಡಿಸೋದು ಯಾರು ಇದ್ರ ಅದು ರೋಣ ಮತಕ್ಷೇತ್ರ ಜಿ ಎಸ್ ಪಾಟೀಲ್ ಸಾಹೇಬ್ರು. ಅದು ಜಿ ಎಸ್ ಪಾಟೀಲ್ ಸಾಹೇಬ್ರು ಅಂತ ನಾ ಹೇಳಕ್ ಹೆಮ್ಮೆ ಪಡ್ತೀವಿ ನಾವು. ಗೆದ್ರು ಹುಲಿನ, ಸೋತ್ರು ಹುಲಿನ, ಅದು ಪಕ್ಷ ಉಳಿಸ್ಕೊಂಡ್ ಬಂದಾರ. ನಾಲ್ಕು ಬಾರಿ ಶಾಸಕರಾಗ್ಯಾರ ಸಾಹೇಬ್ರು. ಆ Congress ಪಕ್ಷವನ್ನು ಉಳಿಸ್ಕೊಂಡ್ ಬಂದಾರ. ಎಲ್ಲಾ ಸಮಾಜನ ಒಗ್ಗೂಡ್ಸ್ಕೊಂಡ್ ಬಂದಾರ.